26/11 ಅಟ್ಯಾಕ್ ಆಯಿತು ಮುಂಬೈ ಮೇಲೆ, ಅದರ ಕವರೇಜ್ಗೆ ಹೋಗಿದ್ದೆ ನಾನು. ವಿಜಯ್ ಸಲಾಸ್ಕರ್ ಅಂತ ಇನ್ಸ್ಪೆಕ್ಟರ್, ಎನ್ಕೌಂಟರ್ ಸ್ಪೆಷಲಿಸ್ಟ್ ಅವರು ಹುತಾತ್ಮರಾದರು ಅದರಲ್ಲಿ, ಭಯೋತ್ಪಾದಕರ ಕೈಯಲ್ಲಿ. ಅದಾದ ಸುಮಾರು ವರ್ಷ ಆದಮೇಲೆ ನಾನು ಮತ್ತೊಂದು ಸಲ ವಿಜಯ್ ಸಲಾಸ್ಕರ್ ಮನೆಗೆ ಹೋಗಿದ್ದೆ ಸರ್. ಅವರ ಪತ್ನಿಯನ್ನು ಮಾತಾಡಿಸ್ತಾ ಇದ್ದೆ. ಬಹಳ ಬೇಜಾರಿನಲ್ಲಿದ್ದರು ಅವರು. ಏನಾಯಿತು ಅಂತ ಕೇಳಿದೆ. ಕೆಲವು ದಿನಗಳ ಮುಂಚೆ ನಡೆದಿದ್ದ ಘಟನೆ ಅವರನ್ನು ತುಂಬ ಘಾಸಿ ಮಾಡಿತ್ತು. ಮರಣೋತ್ತರ ಅಶೋಕ ವೀರಚಕ್ರ ಪ್ರಶಸ್ತಿ ಕೊಟ್ಟಿತ್ತು ಸರ್ಕಾರ ಅವರಿಗೆ, ವಿಜಯ್ ಸಲಾಸ್ಕರ್ಗೆ. ಶಾಂತಿ ಕಾಲದ ಅತ್ಯುನ್ನತ ವೀರಚಕ್ರ ಪ್ರಶಸ್ತಿ ಅದು. ಆ ಕುಟುಂಬದವರಿಗೆ ಎಲ್ಲ ಟೋಲ್ಗಳಲ್ಲೂ ಉಚಿತವಾಗಿ ಪ್ರಯಾಣಿಸೋದಕ್ಕೊಂದು ಪಾಸ್ ಕೊಟ್ಟಿರ್ತಾರಂತೆ, ಉಚಿತವಾಗಿ ಪ್ರಯಾಣಿಸಬಹುದು ಅಂತ. ಇವರು ಅದನ್ನ ಇಟ್ಕೊಂಡು ಮುಂಬೈ ಪುಣೆ ಎಕ್ಸ್ಪ್ರೆಸ್ ವೇನಲ್ಲಿ ಹೋಗ್ತಾ ಇದ್ರು. ಟೋಲ್ ಹುಡುಗ ನಿಲ್ಲಿಸ್ತಾ, ಇವ್ರು ತೋರಿಸಿದ್ರು ಆ ಪಾಸನ್ನ. ಅವನು ಇದು ನೋಡಿ, ಇದೆಲ್ಲ ನಡೆಯಲ್ರಿ ಅನ್ನಂತೆ. ಅವಾಗ ಅವ್ರು ಹೇಳಿದ್ರು, ಇಲ್ಲ, ನಾನು ಮರಣೋತ್ತರ ಅಶೋಕ ಚಕ್ರ ಪಡೆದಂಥ ವಿಜಯ್ ಸಲಾಸ್ಕರ್ರ ಪತ್ನಿ, ನಮ್ಮ ಉಚಿತ ಪ್ರಯಾಣಕ್ಕೆ ಸರ್ಕಾರ ಹೊರಡಿಸಿರುವ ಆದೇಶದ ಪ್ರತಿ ಇಲ್ಲಿದೆ ನೋಡಿ ಅಂತ ತೋರಿಸಿದ್ರಂತೆ. ಅವ್ನಿಗೆ ಅದು ಅರ್ಥನೇ ಆಗಿಲ್ಲ ಅದು ಏನು ಅಂತ. ಅದು ನೋಡಿ, ಇಂಥವೆಲ್ಲ ನಡೆಯಲ್ಲ, ನೀವು VIP ಆದರೆ ಕಾರಿನ ಮೇಲೆ ರೆಡ್ ಲೈಟ್ ಹಾಕೊಂಬನ್ನಿ, ರೆಡ್ ಲೈಟ್ ಹಾಕೊಂಬಂದ್ರೆ ಬಿಡ್ತೀವಿ, ಮುಂದೆ ಫ್ಲಾಗ್ ಇದ್ರೆ ಬಿಡ್ತೀವಿ ಇತ್ಯಾದಿ ಇತ್ಯಾದಿ ಹೇಳಿದಾನೆ. 50 ರೂಪಾಯಿ ಇತ್ತಂತೆ ಟೋಲು. ಅವ್ರು ಹೇಳಿದ್ರಂತೆ, ಈ ದೇಶಕ್ಕೆ ನಾನು ಗಂಡನ್ನೇ ಕೊಟ್ಟಿದ್ದೀನಪ್ಪ, ನಿನ್ಗೆ 50 ರೂಪಾಯಿ ಕೊಡಲ್ವಾ ಅಂತ ಕೊಟ್ಬಿಟ್ಟೆ ನಾನು 50 ರೂಪಾಯಿ ಅವನಿಗೆ. ಅದಾದ್ಮೇಲೆ ಯಾವತ್ತೂ ಯಾವ ಟೋಲ್ನಲ್ಲೂ ನಾನು ಆ ಪಾಸನ್ನು ತೋರಿಸ್ಲಿಲ್ಲ ಅಂದರು. ಸ್ಮಿತಾ ಸಲಾಸ್ಕರ್ ಥರದವ್ರಿಗೆ ಡೆಫಿನೆಟ್ಲಿ ಅನ್ಸುತ್ತೆ, ಯಾವ ಸಮಾಜಕ್ಕೋಸ್ಕರ ನಮ್ಮ ಗಂಡ ಸತ್ತೋದ, ಯಾರನ್ನ ಉಳಿಸೋದಕ್ಕೋಸ್ಕರ ಸತ್ತೋದ ನಮ್ಮ ಗಂಡ ಅಂತ. ಹಾಗೆ ಅನ್ನಿಸಿದಾಗ ಅವರ ಎದೆಯಿಂದ ಬರುವ ನಿಟ್ಟುಸಿರು ಇದೆ ನೋಡಿ, ಆ ನಿಟ್ಟುಸಿರು ನಮ್ಮೆಲ್ಲರಿಗೂ ಶಾಪ, ಅದು ಸಮಾಜಕ್ಕೆ ಶಾಪ ಅದು. ಆ ನಿಟ್ಟುಸಿರು ಬರದೇ ಇರೋ ಹಂಗೆ ನೋಡಿಕೊಳ್ಳಬೇಕಾದ ಜವಾಬ್ದಾರಿ ನಮ್ಮ ನಿಮ್ಮ ಮೇಲಿದೆ, ನಮ್ಮ ನಿಮ್ಮ ಮೇಲಿದೆ. ಜವಾಬ್ದಾರಿಯುತ ಪ್ರಜೆಗಳಾಗಿ ಬದುಕೋ ಮೂಲಕ ಆ ನಿಟ್ಟುಸಿರು ಹೊರಗೆ ಬರದೇ ಇರೋ ಹಂಗೆ ನೋಡ್ಕೊಳ್ಳೋಣ. ಹುತಾತ್ಮ ಸೈನಿಕನಿಗೆ ಗೌರವಿಸುವುದು ಅಂದರೆ ನಾವು ಹೋಗಿ ಎಲ್ಲರೂ ಮಿಲಿಟರಿ ಜಾಯ್ನ್ ಆಗ್ಬಿಡೋದು, ಭಾರತೀಯ ಸೈನ್ಯದಲ್ಲಿದ್ದರೆ ಮಾತ್ರ ದೇಶ ಸೇವೆ ಅಲ್ಲ. ಏನೋ ತಿಂದು ಹೆಂಗೆ ಬೇಕಂಗೆ ಕಸ ಎಸೆಯದಿದ್ರೂ ದೇಶ ಸೇವೆನೇ. ನಮ್ಮ ನಮ್ಮ ಕೆಲಸ ನಾವು ಕಾಯ ವಾಚ ಮನಸ ಏನು ಕೆಲಸ ಇದೆಯೋ ಅದನ್ನು ಮಾಡುವುದು ದೇಶ ಸೇವೆನೇ. ಈ ಭ್ರಷ್ಟಾಚಾರ, ಈ ಜಾತಿ ವ್ಯವಸ್ಥೆ, ಇದರ ಕೂಪದಲ್ಲಿ ನಾವು ಬೀಳೋದಿಲ್ಲ ಅಂತ ನಿರ್ಧರಿಸಿ ಜೀವನ ನಡೆಸೋದು ದೇಶ ಸೇವೆನೇ. ಹಾಗೆ ಬದುಕುವ ಮೂಲಕ ಒಂದು ಗೌರವವನ್ನು ಎಲ್ಲರೂ ಸಮರ್ಪಿಸೋಣ.